ನಾ ಡೈವರ, ನೀ ನನ್ನ ಲವ್ವರ. ನಾ ಡೈವರ, ನನ್ನ ಲವ್ವರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ, ಆಗ್ಯಾಳ ದೂರ. ಛೇ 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 ಛೇ. ಏಳೇಳು ಜನ್ಮಕ್ಕೂ ಮಾಡಬಾರ್ದ್ರಿ ಈ ಗಾಡಿ ಓಡಿಸು ಡ್ರೈವಿಂಗ್ ಕೆಲಸನ. 24 ಗಂಟೆ ಗಾಡಿ ಹೊಡೆದ್ರು ಇನ್ನೂ ರೂಟ್ ಚೇಂಜ್ ಮಾಡಂತಾನ ನಮ್ಮ ದನಿ. ಬ್ಯಾಡ್ರಿ, ರೇಟ್ ಇಲ್ಲದ ಪ್ಯಾಟಿಗೆ ರೂಟ್ ತಪ್ಪೈತ್ರಿ. ನೈಟ್ ಡ್ಯೂಟಿ ಬ್ಯಾಡ ಅಂತಂದ್ರ, ಏ ನಿನಗೆ ಗೌರ್ಮೆಂಟ್ ಗಾಡಿ ಡ್ರೈವರ್ ಕೆಲಸ ಕೊಡಿಸ್ತಾನೆ ಅಂತ ಹೇಳ್ತಾನ. ತಾನು ನೋಡಿದ್ರ ದೋ ನಂಬರ್ ಕೆಲಸ ಮಾಡ್ತಾನ. ಆಲ್ ಆಲಿ ಏನಾಕೈತೆ ಅಂತ ನೋಡೋಣ. ಮೊದಲು ಏನೈತೆ ಅಂತ ನೋಡೋಣ. ಮೊದಲು ಏನೈತೆ ಅಂತ ನೋಡೋಣ ಈ ಪೇಪರ್ನ್ಯಾಗ. ಈ ಪೇಪರ್ನ್ಯಾಗ ಏನೈತೆ ಅಂತ ನೋಡೋಣ ತಡಿ. ಬಿಸಿ ಬಿಸಿ ಸುದ್ದಿ.
ಗುಬ್ಬಚ್ಚಿಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಕೂಚಿ ಕೂಚಿ. ಇಂತನೋರು ಆಸೆ ಯಾರು ತಂದರು ಈ ಪ್ರೀತಿಗೆ. ಗುಬ್ಬಚ್ಚಿಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಕೂಚಿ ಕೂಚಿ. ಇಂತನೋರು ಆಸೆ ಯಾರು ತಂದರು ಈ ಪ್ರೀತಿಗೆ.
ಬೇಕಾದಾಗಲಿ ಬೆಂಕಿ ಹತ್ತಲಿ, ಬೇಕಾದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಏಯ್ ಗೊಬ್ಬಿ ಅಂತೈತಿ ಚಿವ್ ಚಿವ್ ಚಿವ, ಹಾರ್ನ ಹೊಡ್ಯಾವ ನಾ ಪಾವ್ ಪವ. ಗೊಬ್ಬಿ ಅಂತೈತಿ ಚಿವ್ ಚಿವ್ ಚಿವ, ಹಾರ್ನ ಹೊಡ್ಯಾವ ನಾ ಪಾವ್ ಪವ.
ಪೌ ಪೌ ಅಂತತನ.
ಹೆಂಗಂತತಿ?
शायद मेरी शादी हो गया, दिल में आया है, इसीलिए मम्मी लिए जाए के बुलाया है। शायद मेरी शादी हो गया, दिल में आया है, इसीलिए मम्मी ने जाए के बुलाया है। ಏನು ಓದಾಕತ್ತಿಪ್ಪ ಅದ? ಏನೈತಿ ಹೊಸ ಸುದ್ದಿ ಅದ್ರಾಗ?
ಹಾ, ಇದೇಪ್ಪ ಹೆಡ್ಲೈನ್?
ಆ? ನಿನಗ ಕೇಳಾಕತ್ತೀನಿ, ಏನೈತಿ ಅದ್ರಾಗ ಸುದ್ದಿ ಅಂತ.
ಹಗ್ಗ ಅವನು ಇಲಿ ಮತ್ತು ಹುಲಿಗಳ ನಡುವೆ ಜಗಳಾಟ ಆಡಿ ಇಲಿ ಹೊಡೆತಕ್ಕೆ 10 ಹುಲಿಗಳು ಸಾವು.
ಹಾ,
ಹಗ್ಗ.
ಏ ಹುಡುಗ, ನಿನಗ ಕೇಳಾಕತ್ತೀನೋ, ಅದ್ರಾಗ ಬರ್ದಿರೋದು ಏನು ಸುದ್ದಿ ಅಂತ ಕೇಳಾಕತ್ತೀನಿ.
ಮತ್ತಿದ್ರಾಗ ಏನೈತೆ ಅಂತ ನೋಡ್ತಾಡ್ರಿ. ಆಲ್ಮಟ್ಟಿ ಡ್ಯಾಮ್ ಮ್ಯಾಲ ಬಸ್ ಆದ ಹೋಗು ಮುಂದೆ ಹಿರಿಯ ಬಂದು ಬಸ್ಸಿ ಡಿಕ್ಕ ಹೊಡೆದ ಬಸ್ನಾಗ 25 ಮಂದಿ ಸಾವು. ಹಗ್ಗ ಅವನು ಹಿರಿಯ ಮಾಡಿದೆಲ್ಲ ಅರ್ವ ನೋಡ್ರಿ. ಮತ್ತೇನೈತೆ ಅಂತ ನೋಡ್ತಾಡ್ರಿ. ಹಗ್ಗ ಅವನ್ ಮುದುಕಿ ಬಲಾತ್ಕಾರ. ಛೇ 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 ಛೇ, ಎಟ್ಟರ ತುಂಬಿರ್ಬೇಕ್ರಿ ಮುದುಕಿ ಕಣ್ಣಿ ಕಾಮ ಅಂತೇನಿ.
ಯಾಕೋ ಏ ಮುಡ್ದಾರ, ಕರಿ ಡಬ್ಬಿ ಹೇರಿ ಹಣ್ಣಿ ಕಲರ್ ರಬ್ಬಿ, ಯಾಕ ಹೆಂಗೈತೆ ನಿನ್ನ ಮೈಗೆ? ನಿನ್ನ ಭಾಷಣಕ್ಕೆ ಒಗಿಬೇಕು ಚಿಲ್ರೆ. ಹುಡುಗಿಯರ ನೋಡಿದ ಕೂಡಲೇ ಬ ಎದ್ಮೇನೋ ಕಂಬ. ನೀನು ಯಾರಂತ ತಿಳಿಲಿಲ್ಲ ಸಾಂಬ. ನೀನು ಏನಂದ್ ಕೆಲಸ ಮಾಡ್ತೀಯೋ ಹೇಳೋ ಸಾಂಬ.
ಅಯ್ಯ, ಇದು ಇನ್ನೂ ನಿನಗೆ ಗೊತ್ತೇ ಇಲ್ಲ.
ಏನ?
ಈ ಊರ ದನ್ಯಾರ ಅದಾರಲ್ಲ, ನೋಡಿನ ಇಲ್ಲ?
ಆ? ಏ ಇನ್ನ ಇಲ್ಲ.
ನೋಡಿ ಇಲ್ಲ? ಆ ದನ್ಯಾರ ಗಾಡಿ ಡ್ರೈವರ್ ಕೆಲಸ ಮಾಡ್ತಾನೆ ಕೆಲಸ.
ಅಂದ್ರ ನೀ ಗಾಡಿ ಹೊಡ್ಯಾವ ಅಂದ್ರ ಗಾಡಿ ಬಾರಿ ಚಂದ ಹೊಡಿತಿ ಅಂದಂಗಾತು.
ಏ ಭಾಳ ಚಂದ.
ಹಾ ಹಾ
ಫಸ್ಟ್ನೇಕ ಫಸ್ಟ್ನೇಕ ಏನ್ ಮಾಡ್ಬೇಕು?
ಹಾ ಹಾ, ಏನ್ ನಾ ಮಾಡ, ನಾ ಹೇಳ್ಬೇಕ, ನೀ ಹೇಳ್ಬೇಕಲ್ಲ?
ಅದ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಗಾಡಿ ಹೆಂಗೆ ಹೊಡಿಬೇಕು ಹೇಳ್ದಂಗೆ ಕೇಳಿ.
ಹೆಂಗ್ ಹೊಡಿತೀನಿ
ಗಾಡಿ ಹೆಂಗೆ ರೆಡಿ ಮಾಡ್ಬೇಕು ಹೇಳ್ದಂಗೆ ಕೇಳಿ. ಗಾಡಿ ಹೆಂಗೆ ರೆಡಿ ಮಾಡ್ಬೇಕಂದ್ರೆ
ನೀನು? ಗಾಡಿ ಹೆಂಗ್ ರೆಡಿ ಮಾಡವ?
ಹಾಂ ಮಾಡ್ತೇನೆ ನೋಡಿ ಕೇಳಿ.
ಹಾ ಹೇಳು.
ಮೊದಲು ಇಂಜನ್ ಗಾಡಿ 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 ಇಂಜನ್ ಕವರ್ ತೆಗಿಬೇಕು, ತೆಗಿಬೇಕು ಮೊದ್ಲ.
ಆಮೇಲೆ
ಆಮೇಲೆ ನಟಬೋಟ್ ಇಲ್ಲದ ಹೋಲಲ್ಲೈತಿ ಅಂತ ಕೈಯಾಡ್ಸಿ ನೋಡ್ಬೇಕ. ಕೈಯಾಡ್ಸಿ ನೋಡಿಂದ
ಹಾ
ಹೋಲ್ ಸಿಕ್ಕಿಂದ
ಜಾಸ್ತಿ ತಿಣ್ಕಾಕ್ ಹೋಗ್ಬೇಡ, ಮುಂದ್ ಹೇಳು.
ಯಾಕ ಹೇಳ್ತಾನೆ ಕೇಳು.
ತಿಕ್ಕಿ ತಿಕ್ಕಿ ಕೈಯಾಗಿಂದ ಹೋದಾವ್ ಮತ್ತ.
ಆ ಗೊತ್ತೈತಿ.
ಹಾ ಮುಂದೆ
ಅದಕ್ಕೆ ಚಂದ ಮೇ ರಿಂಗ್ ಏರಿಸ್ಬೇಕ,
ಏನ್ ಏರ್ಸ್ಬೇಕು?
ರಿಂಗ್ ರಿಂಗ್ ಏರಿಸ್ಬೇಕ.
ಆ ರಿಂಗ್ ಏರ್ಸಿ ಏರ್ಸಿ ಇವ ಹಿಂಗಾಗ್ಯ ನೋಡಿ ಇವ.
ನಾ ನೋಡಿದಿಲ್ಲ, ರಿಂಗ್ ಏರಿಸಿಂದ ಚಂದ ನಿಮಗೆ ರಿಶ್ ಮಾಡ್ಬೇಕ.
ಹಾ ಹಾ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎದ್ದು ನಿನ್ನ ಗಾಂಡೀವ.
ಏ ಗೇರ್ ಗೇರ್ ಏರ್ಸಿಂದ, ರಿಂಗ್ ಏರಿಸಿಂದ, ಗೇರ್ ಚೇಂಜ್ ಮಾಡಿದ, ಕೈಯ ಗಾಡಿ ಸ್ಟೇರಿಂಗ್ ಹಿಡ್ಕೊಂಡು ಚಾವಿ ಚಾಲು ಮಾಡಿ ಆಕ್ಸಿಲೇಟರ್ ತುಳಿದ್ರೆ 120 ಸ್ಪೀಡ್ನ್ಯಾಗ ರೇಸ್ ಹಾಕಿರ್ತೈತಿ ನಮ್ದು ಗಾಡಿ.
ತಣ್ಣಗಾಗಿರೇನ್ರಿ?
ಅಲೆಲೆಲೆಲೆ, ಬೋರೀತಿ ನೀನು ಗೋಡಿ. ಆ ಗಾಡಿ ಹಂಗಿದ್ರ ಬಾಡಿ ಎಲ್ಲಿದ್ರದು ಹೊತ್ತು ಗಾಡಿ ಅಂತ ಗಾಡಿ.
ಏನ್ರಿ? ಕುರ್ಕುರಿ ಅದಾವೇನ್ರಿ?
ಏ ಎಲ್ಲಿದ್ ಬಿಡ ಯವ್ವ. ಏಯ್, ನಿಂತ ಗಾಡಿ ಹೆಂಗದ ರಿಪೇರಿ ಮಾಡೋದು ನಿನಗ ಕೇಳಾಕತ್ತೀನಿ. ಏಯ್, ಹಾ.
ನಿಂತ ಗಾಡಿ ರಿಪೇರಿ, ನಿಂತ ಗಾಡಿ ರಿಪೇರಿ.
ಹಾ.
ಈಗೇನು ಹೇಳಿದ್ನಿ?
ಏನು ಹೇಳಿದಿ?
ಇಷ್ಟೋ ತನಕ ಕಿವ್ಯಾಗ ಏನು ಇಟ್ಕೊಂಡಿದ್ದಿ?
ಓ, ತಾವು ಈ ರೂಟ್ನಾಗ ಬರಾಕತ್ತೀರೇನು?
ಹಿಂಗೆ ಬರಾಕ್ ಹೋದ್ಯಾನ?
ಹಾ ಹಾ.
ನೀ ಹಿಂಗೆ ಹೊಂಟಿ, ನಾ ಏನ್ ಮಾಡ್ಲಿ?
ಹಂಗಾದ್ರೆ ನಾನು ನಿಮ್ಮ ಗಾಡಿ ಹತ್ತಲಿ?
ಹತ್ತನಂತ ಮೆತ್ತಗ ಮಾತಾಡಿನ್ ಸರಿ ಬೇಡ ನಿಂಗು.
ಆನಿ ಮಾಡು.
ಮೆತ್ತನ ಸೀಟ್ನಾಗ ಹತ್ತಿ ನಮ್ಮ ಸಾವ್ಕಾರ ಹಣ್ಣಿನ ಒಳಗೆ ಬರ್ತಾನಂತ ನೀ ಅನ್ನ.
ಒಲ್ಪ.
ಆನಿ ಮಾಡು.
ಒಲ್ಪನ.
ಯಾಕ?
ಆಣಿ ಮಾಡಕ್ ಒಲ್ಲೆ ಅಂದೆ.
ಅದಕ್ಕೆ.
ಹಾ. ನೋಡು, ಅದ್ರದ್ದು ಐತಿ ತಂತಿ ಇನ್ನೂ ದೂರ, ನೀ ಮಾಡಬೇಡ ಕಂತಿ. ನಮ್ಮಪ್ಪನ ಗೊತ್ತ ಸುದ್ದಿ ಗೊತ್ತಾದ್ರ ಮಾಡಿ ಬಿಡಿಸ್ತಾನ ನಿಮ್ಮಿಬ್ರು ಕಂತಿ. ಹಾಡುತ್ತ ಕುಣಿಯುತ್ತ ಬಾರೋ ಆನಂದದ ತಂತಿ.
ಲಂಗದವನಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಕು ಮತ್ತಿನ್ನ ಕರೆದ್ರು ಆಚನ್ಯ, ಚಾಕು ಮತ್ತಿನ್ನ ಕರೆದ್ರು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಲಂಗದವನಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಿಂಗ ಬಂದ್ರು ಹೊಂಗೈತಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ್ರ ಲಿಂಗ ಬಡದಂಗ. ಮುಗ್ಗು ಹೊಳ್ಳಿ ನೋಡಿದ ಕಾಯಿ ಕಡ್ದಂಗ, ಹಳ್ಳಿ ಹಾಡಿ ಕಟ್ಟಿ ಲಾವಣ್ಯ, ಈ ಮೀಸಿ ಮಾವನ ಮನಸ್ಸು ಕಟ್ಟಿ ಲಾವಣ್ಯ, ಯಾವಾಗ ಬರ್ತಿ ಲಾವಣ್ಯ ಲಾವಣ್ಯ. ಲಂಗದವನಿಗೆ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ಕೊಟ್ಟ ಬರ್ತೈತಿ ಪುಣ್ಯ. ವಾರಿ ನೋಡ್ತೀನಿ ಬಾರಿ ಬಿಡುವಂಗ, ನಿನ್ನ ಕಣ್ಣ ನೋಡಿ ನನ್ನ ಕಣ್ಣ ನಡುವಂಗ. ಎಷ್ಟು ಹಿಂಡಾಟಿಯ ನನ್ನ ಮೈಯ ಸುಡುವಂಗ, ನಿನ್ನ ಮೈಯ ಮುಟ್ಟಿದ ಮೈಯ ಸುಡುವಂಗ. ಪ್ರೀತಿ ಪ್ರೇಮ ಮಾಡೋಣ ಬಾರ ಲಾವಣ್ಯ, ನೀ ಕೈಯ ಇಟ್ಟಿನ ಕೈಯ ಯಾರ ಲಾವಣ್ಯ, ಹೋದ ಹೋಗಿ ಬಂದರು ಈಗ ಲಾವಣ್ಯ ಲಾವಣ್ಯ. ಲಂಗದವನಿಗೆ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ಕೊಟ್ಟ ಬರ್ತೈತಿ ಪುಣ್ಯ. ಲಂಗದವನಿಗೆ ಮತ್ತೆ ಕಾಂತಿ ಲಾವಣ್ಯ, ನಿನ್ನ ಫೋನ್ ಕೊಟ್ಟ ಬರ್ತೈತಿ ಪುಣ್ಯ. ಚಾಕು ತಿನ್ನಕಂದ್ರು ಅಚನ್ಯ, ಚಾಕು ತಿನ್ನಕಂದ್ರು ಅಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ.
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ಏನು ಆ ಮಗಳ ಇದೆ? ಏನೋ ಒಂದು ಮನೆ ಇಲ್ಲಿ,
ಏನು?
ಏನೋ ಒಂದು ನಮನಿ ಬಾಸ್ ಹೋದ ಧೂಳಿನ ವಾಸನೆ ಬಂದ ಬರತ್ತಲ್ಲ, ಏನಿದೆ ಗದ್ಲ?
ಕೂಸ್ಬಿಟ್ಟೆ.
ಯಪ್ಪ, ಧೂಳಲ್ಲದು, ಊದುಬತ್ತಿ ಹೊಗಿ ವಾಸನಿ.
ಯವ್ವ, ನಿಮ್ಮ ಅವನ ಅದ ಊದ್ಬತ್ತಿ ಉಗಿ ವಾಸನೆ ಅಲ್ಲ, ಅಲ್ಲಿ ನಿಂತಾನಲ್ಲ ಆ ಮಂಗ್ಯಾನ್ ಮಗನ ಕುಡಕ್ ನೀ ಕೈ ಹಿಡ್ಕೊಂಡು ಕುಣದಾಡಿದ ವಾಸನೆ ಅದ.
ಆ? ಮುಖ ತೋರ್ಸಂದ್ರ ಹಂಗ ತೋರಿಸ್ತಾನ ನೋಡು.
ಏನು ಕಂಡನಂತೂ ಮಾತಾಡ್ತೀರಿ ಗುಮ್ಮಾಸ್ತ್ರ?
ಅಯ್ಯೋ ಮಗನ, ಕಾಣದ ಮಾತಾಡಕ್ ನಂಗೆ ಬಗಲಾಗ ಹಲ್ಲ ಬಂದಾವನ್ಲೇ.
ನೋಡು ಮತ್ತ ಇದೇ ಒಮ್ಮೆ ವಾದ ಮಾಡಿ ಇನ್ನೇಮ್ ವಾದ ಮಾಡಿದಂದ್ರೆ ನೀ ಗಾಡಿ ಹೊಡಿ ಕಂಟಾಕಿತ್ತ ನಿನ್ನ ಕೈಯಾಗ ಕೊಡ್ತಾನೆ. ಬಲು ಜ್ವಾಕಿರೋ ಮಗನ.
ಯಪ್ಪ ಯಪ್ಪ,
ಮುಚ್ಕೋರೋ ನಿನ್ನವನ, ಮುಚ್ಕೋರೋ ನಿನ್ನವನ ಗಪ್ಪ.
ಯಾಕ
ದೇವ್ರಿಗೆ ಹೋಗ್ಯಾನ ಅಂತೇಳಿ ಬಂದ ಈ ಕಾರ್ಬಾರಿ ಮಗನ ಕುಟುಕಿಲ್ಲಿ ಸವಾರಿ ನಡ್ಸಾಕ ನಿತ್ಯ ನಿನ್ನವನು. ನಡೀತೀವಣ ಕೊಡಿತು ಒಂದು ಜಾಡಸ್ಲಿವ.
ಅಯ್ಯೋ ಹೊಡಿಬೇಡ್ರಿ ಹೊಡಿಬೇಡ್ರಿ, ಹಾಕಿದೆ ಅಂತ ತಪ್ಪಿಲ್ಲ.
ಏ ಅದನ್ನು ಕೇಳಾಕ ನೀ ಯಾರ್ಲಿ ಮಗನ? ಕಳ್ಳ ಸುಳ್ಳ ಮಳ್ಳ
ನಾ ಯಾರಂದೆ?
ನಿತ್ಯಲ್ಲ ಎಲ್ಲೈತ್ ಮಗನ ನಿನ್ನ ದೇವ್ರು?
ಅದೆಲ್ಲ ನಿಂದವ್ರ ಮನ್ದಲ್ಲಿ ಇರ್ತೈತಿ, ನಿಮ್ಗೆ ಯಾವ ತೋರಿಸ್ಬೇಕು ಅದನ್ನ?
ಅದೇನ ನೆಣದವ್ರು ಮಣದಿಟ್ಟು ಇನ್ನು ಊರ ಹೊರಗಿನ ಕಣದಾಗಿರ್ತದನಪ್ಪ. ಹಾಂ, ಕಟ್ಟೋದು ಬಗ್ರಿ ಅಂತ ನನ್ನ ಮಗಳು ಮನಸ್ಸು ತಟಸ್ ಮಾಡಕ್ ನೀ ಆಟ್ರಾವಲಿ ಮಮ್ಮಾಟಿ ಮಗನ. ನೋಡು ಮತ್ತ ಬಲು ಜಾಕಿರ ನೀನು ಎದೆ ಗುದ್ದಿನ ಮಗನ 3 ತಿಂಗಳ ನಿದ್ದೆ ಮಾಡ್ತಿರ್ತಿ ಹುಬ್ಬಳ್ಳಿ ಕೆಮ್ಸ್ನ್ಯಾಗ.
ಏ ಲೆಕ್ಕಾಚಾರಿ ಅವ್ರೆ, ನೀವು ಗುದ್ದು ಮುರಿದ ಕೈನ ನಾ ತಿರುಗಿ ಮುರಿಲಾರ್ದ ಬಿಡ್ತೇನ.
ಮುರಿದಿದ ಕಾಲಿಗೆ ನಾ ಅರ್ಶಿನ ಹಚ್ಚಿದ ಬಿಡ್ತೀನ?
ಏ ಹುಡುಗಿ, ನೀ ಅರ್ಶನ ಹಚ್ಚಿದ ಕೈಗೆ ನಾ ಚುಕ್ಕಿ ಬಳಿ ತೊಡಸ್ಲಾರ್ದ ಬಿಡ್ತೇನ.
ಆದ್ರೆ ಈಗ
ಹಿಡ್ದೈತ್ಲಿ ಮಗನ ನಿನಗೆ ಹುಚ್ಚ,
ಆ ಇರೋ ಧ್ವನಿನೂ ಹೋಗತ್ತೊಂಡದ್ರು ಒದ್ರಿ.
ಹಿಡ್ದೈತ್ಲಿ ಮಗನ ನಿನಗೆ ಹುಚ್ಚ. ನಾ ಬಂದು ಕೂಡಲೇ ಹೊಟ್ಯಾಗ ತುಂಬೈತಿ ನಿನಗೆ ಕಿಚ್ಚ. ತಂಗಿ ರೆಡಿ ಮಾಡ ನಿನ್ನ ಗಾಡಿ ಕ್ಲಚ್. ಇಲ್ಲಿ ಕುಂತಿದ ಮಂದಿ ನಿನ್ನ ರೂಪ ನೋಡಿ, ನಿನ್ನ ರೂಪ ನೋಡಿ ಹಿಡ್ದೈತಿ ಹುಚ್ಚ.
ಏನ ಎಲ್ಲಿ ತಿಳಿತಿಲ್ಲ? ಅವ್ರು ನನ್ನ ರೂಪ ನೋಡಕ್ ಬಂದರು. ಇಲ್ಲಿ ಇದು ಒಂದು ಪೀಸ್ ಬಂದೈತಿ, ಯಾವ್ದಾರ ಮುದಿಕೆರೆ ಎದ್ದು ಬಂದ್ಗಿಂದಿತ್ತು ನೋಡ ಆಮೇಲೆ.
ಅಯ್ಯೋ ಮುದುಕ್ಯಾರ ಹೋಗ್ಯಾರ ಎಲ್ಲ ಮಾಡೋ ಟೈಮ್ ಮಾಡ್ಬಿಟ್ಟು ಇಲ್ಲ.
ಓ ಅಂದ್ರ ಆಂಟಿಗಳಿಗೆ ಲೈನ್ ಹೊಡಿಯಾಕತ್ತೇನ?
ನಡಿ ಅಣ್ಣ ಹೋಗೋಣ.
ಹೌದಿಲ್ಲ? ಹಾ, ಹಂಗಾರೆ ನಮ್ಮ ಅಪ್ಪಂದು ಬಾರಿ ಬಾರಿ ಐತಿ ಊರಾಗ.
ಕೇಳ್ತೇನ ಹುಡುಗಿ
ಆಯ್ತು, ಮತ್ತೆ ಅಷ್ಟ್ಲಗು ಹೆಂಗೆ ಒಪ್ಕೊಂತಾರ ಅವರು?
ಯಾರು?
ಯಾವ್ದ ಆಂಟಿಗೆ ಏನೇನೋ ಮಾಡಿ ಬಂದಿರ್ಬೇಕು ನೀ.
ಏ ನಿಮ್ಮವನ್ ಹಿಂಗ ಹೇಳಿ ನಾನು ಊರು ಬಿಡಿಸಿ ಕಳಿಸಿ. ಏ ನಿನ್ನ
ಅವೇ ಬುಡ್ಡಿ ನನಗೆ ಹೇಳ್ತಿಲ್ಲ, ನಡಿ ನಡಿ ಹೋಗು ನಡಿ.
ಬಾ ಬಾ ಹೋಗೋ ನಿನ್ನ.
ಹೋಗ್ಲ್ಯಾ ನಿಂಗ ನಾ ಡ್ರೈವರ, ನೀ ನನ್ನ ಲವ್ವರ.
ಹೋಗು.
ನಾ ಡ್ರೈವರ ನನ್ನ ಲವ್ವರ ಆಗ್ಯನ ದೂರ.
ಆಗೇನ ದೂರ, ಆಗೇನ ದೂರ, ಆಗೇನ ದೂರ. ಬಾರ ಯಪ್ಪ, ಅವನಿಂದ ಕೂಕಿಲೆ.
ಅವನ ಮತ್ ನೀನು ಎಲ್ಲರ ಕರ್ಕೊಂಡು ಹೋದ ನಾ ಏನ್ ಮಾಡಲಿ?
ಅದು ಅವ ನನ್ನ ಕರ್ಕೊಂಡೋಕನ, ಅದ್ರ ಮಸಡಿಯರ ನೋಡ.
ಮುಗ್ದ ಹೋತಾಳೆ.
ಕೂಸು ಕೂಸಿದ್ದಂಗೆ ಐತಿ ಇನ್ನ.
ಬಾ, ಇನ್ನು ಹೋಗೋಣ, ನಾಳೆ ಆಮೇಲೆ ಮಾತಾಡೋಣ ಅಂತ ಅವ್ನ ಕುಟಕ್.
ಕೂಸು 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 ಕೂಸು.
ಆ ಕೂಸ
ಏನಿಲ್ಲ ಏನಿಲ್ಲ,
ಹೇಳ ದೋಸ್ತ. ನಮ್ಮ ದೋಸ್ತಿಗೆ ಒಂದ್ ಸ್ವಲ್ಪ ಇನ್ನೂ ಸ್ವಲ್ಪ ಚಾರ್ಜ್ ಮಾಡ್ಬೇಕು ಅಂದ್ರೆ ಚಾರ್ಜ್ ಆಕತ್ತದ. ಈಗ ಹೋಗೋನು, ಒಳಗೆ ಹೋಗಿ ಚಾರ್ಜ್ ಮಾಡಿ ಆಮೇಲೆ ಬರೋನು. ಹೋಗ್ಲ್ಯಾ?
ನಡಿ. ಬೇಡ.
ಹುಡುಗ ಹುಡುಗ ಮಲೆನಾಡ ಹುಡುಗ, ನನ್ನ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ಹುಡುಗ ಹುಡುಗ ಮಲೆನಾಡ ಹುಡುಗ, ನನ್ನ ಮೈಯೆಲ್ಲ ರಂಗಾಯ್ತು ಯಾಕೆ ಹುಡುಗ? ನೀ ಕೊಟ್ಟ ಮಲ್ಲಿಗೆ ಹುಡಿಯಲ್ಲಿ ನಿಂತಿಲ್ಲ, ನೀ ಕೊಟ್ಟ ಸೀರೆ ನಡುವಲ್ಲಿ ನಿಂತಿಲ್ಲ, ಯಾಕೆ ಹಿಂಗಾಯ್ತು ಅಂತ ಗೊತ್ತೇ ಇಲ್ಲ ಕಣ್ಣಯ್ಯೋ, ಅಯ್ಯೋ ಅಯ್ಯೋ.
ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಮ್ಮ ಎಲ್ಲ ರಂಗಕ್ಕೆ ಯಾಕೆ ಹುಡುಗಿ? ಹುಡುಗಿ ಹುಡುಗಿ ಮಲೆನಾಡ ಹುಡುಗಿ, ನಮ್ಮ ಎಲ್ಲ ರಂಗಕ್ಕೆ ಯಾಕೆ ಹುಡುಗಿ? ನಾ ಕೊಟ್ಟ ಸೀರೆ ನಡುವಲ್ಲಿ ಮುಟ್ಟಿಲ್ಲ, ನಾ ಕೊಟ್ಟ ಮಲ್ಲಿಗೆ ಮುಡಿಯಲ್ಲಿ ಮುಟ್ಟಿಲ್ಲ, ಯಾಕೆ ಹಿಂಗಾಡ್ತಿ ಕಣ್ಣು ಗೊತ್ತೇ ಇಲ್ಲ ಕಣ್ಣಲ್ಲಿ.
ನಿಂಗು ಟಾಟಾ.
ಟಾಟಾ.
ನನ್ನ ಮಾರಿನರ ನೋಡ.
ಏ ನಿಮ್ಮ ಮೌನ ಹಿಂಗ ಎಲ್ಲಿ
ಟಾಟಾ.
ನಿನ್ನ ಮಾರಿ ನೋಡಕ ಬಂದಿನ.
ನಿಂತ್ರಿವ? ಅಯ್ಯೋ ನಿನ್ನ ಅವನಿನ್ನ ಓಡಿ ಹೊಂಟಲ್ಲ ಬಿಟ್ರೆ ಅಂದ್ರು ನಿನ್ನ ಅವನ.
ಹೆಂಗ ಹೋಕ್ಕ ನೋಡ್ರಿ ಮಗ ಕುಣ್ಕೊಂತ. ಎಲ್ಲ ಲುಚ್ಚ ಹಿಡಿಸಿದಿಲ್ಲೇ ನಿನ್ನ ಮಗಳು ನನಗೆ ಹುಚ್ಚ, ನಾ ಮಾಡ್ತೀನಿ ನಿನ್ನ ಮಗಳಿಗೆ ಪೆಚ್ಚ, ಆಕಿ ಹಾಕ್ಯನ್ಯ ಕರೆಂಟ್ ಸ್ವಿಚ್ಚ, ಮದುವೆ ಆಗಾಕ ಆಗೇನ್ಯ ತಯಾರಿ, ಇಂದ ನಿನ್ನ ಮಗಳು ಹ್ಞೂ ಅಂದ್ರೆ ನಿನ್ನ ಕಣ್ಣ ಮಣ್ಣು ಹಾಕಿ ಓಡೋಕೆ ನಾವಿಬ್ರು ಪರಾರಿ. <laughs>
ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ, ನೀ ನನ್ನ ಪಾರಿವಾಳ. ಹಗಲು ರಾತ್ರಿ ನಿನ್ನ ಮ್ಯಾಲ ಇಟ್ಟೇನೆ ನನ್ನ ಜೀವ, ಹಗಲಿ ರಾತ್ರಿ ನಿನ್ನ ಮ್ಯಾಲ ಇಟ್ಟೇನೆ ನನ್ನ ಜೀವ. ಹಾಲಲಲಾಲಲಾಲಲಾಲ.